ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಲ್ಲ, ಇದು ಮುಸ್ಲಿಂ ಕಾ ಸಾಥ್ ಮುಸ್ಲಿಂ ಕಾ ವಿಕಾಸ್. ಹಾಗಂತ ಮಹಾರಾಷ್ಟ್ರದ ವಿಶ್ವ ಹಿಂದೂ ಪರಿಷತ್ ಬಾಯ್ ಬಾಯ್ ಬಡ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ನೋಡಿ, ಅಲ್ಲಿ ಮಹಾಯುತಿ ಸರ್ಕಾರ. ಈಗ ಮುಂಚೆ ಮಹಾವಿಕಾಸ್ ಅಘಾಡಿ ಅಂತ ಇತ್ತು, ಕಾಂಗ್ರೆಸ್ಸು, ಶಿವಸೇನೆ, ಉದ್ಧವ್ ಠಾಕ್ರೆ ಮತ್ತೆ ಎನ್ ಸಿ ಪಿ. ಈಗ ಏಕನಾಥ್ ಶಿಂದೆಯ ಶಿವಸೇನೆ, ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಕ್ಷ ಮತ್ತು ಅಜಿತ್ ಪವಾರ್ ಅವರ ಶಿವಸೇನೆ, ಈ ಮೂರು ಪ ಎನ್ ಸಿ ಪಿ, ಈ ಮೂರು ಪಕ್ಷಗಳು ಸೇರಿರುವಂಥ ಘಟಬಂಧನ್ ಇದೆ, ಮಹಾಯುತಿ ಸರ್ಕಾರ ಅಂತಾರೆ. ಈ ಸರ್ಕಾರ ಹಿಂದೂಗಳ ಹಿತರಕ್ಷಣೆ ಮಾಡುತ್ತೆ ಅಂತ ನಾವು ಹಿಂದೂಗಳು ತಪ್ಪು ತಿಳ್ಕೊಂಡಿದ್ವಿ. ವಾಸ್ತವವಾಗಿ ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನವನ್ನು ಕೇಳಿದರೆ ನೀವು ದಿಗ್ಭ್ರಾಂತರಾಗಿ ಬಿಡ್ತೀರಿ. ನಮ್ಮನ್ನು ಯಾರು ಕಾಪಾಡಬೇಕು ಇನ್ನು ಮುಂದೆ ಅಂತ ಆತಂಕಿತರಾಗ್ತೀರಿ, ಕಳವಳಗೊಳ್ತೀರಿ. ಏನಾಗಿರೋದು? ಅಲ್ಲಿಯ ವಕ್ಫ್ ಬೋರ್ಡ್ಗೆ ಸರ್ಕಾರ ಹತ್ತು ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿದೆ. ಏನು ಕಾರಣಕ್ಕೆ ಏನು ಕಾರಣಕ್ಕೆ ಅಂತಂದ್ರೆ, ನೀವು ಡಿಜಿಟೈಸೇಷನ್ ಮಾಡ್ಕೊಳ್ಳಿ, ನಿಮ್ಮ ವಕ್ಫ್ ಬೋರ್ಡ್ನ ಚಟುವಟಿಕೆಗಳಿದಾವಲ್ಲ ಅವೆಲ್ಲ ಖಾತೆ ಕಿರ್ದಿ ಲೆಕ್ಕ ಬರೀತೀರಿ, ನೀವು ಡಾಕ್ಯುಮೆಂಟ್ಗಳನ್ನು ಪೇಪರಲ್ಲಿ ಇಟ್ಟಿದ್ದೀರಿ, ಅದ್ರ ಬಗ್ಗೆ ಎಲ್ಲ ಕಂಪ್ಯೂಟರೈಸೇಷನ್ ಮಾಡಿಬಿಡಿ. ಯಾರ್ಯಾರ ಆಸ್ತಿ ಹಡಪ್ ಮಾಡಿದಿರಿ, ಯಾರ್ಯಾರ ಆಸ್ತಿಯನ್ನು ಅಕ್ರಮವಾಗಿ ವಶಪಡಿಸ್ಕೊಂಡಿದ್ದೀರಿ, ಅದನ್ನೆಲ್ಲವನ್ನು ನೀವು ಡಿಜಿಟೈಸೇಷನ್ ಮಾಡಿ. ಮೊದಲನೇದಾಗಿ ಯಾವಾಗ ಮಹಾವಿಕಾಸ್ ಅಘಾಡಿ ಸರ್ಕಾರ ಇತ್ತು, ಆ ಸಂದರ್ಭದಲ್ಲಿ ಎಲ್ಲಿ ಬೇಕೋ, ಯಾವ ಜಾಗ ಬೇಕೋ, ಎಲ್ಲಿ ಬೇಕಲ್ಲಿ ಆಸ್ತಿಗಳನ್ನು ವಕ್ಫ್ ಆಸ್ತಿ ಅಂತ ಬರ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಅಲ್ಲಿ ನವಾಬ್ ಮಲ್ಲಿಕ್ ಅಂತ ಒಬ್ಬ ಸಚಿವ ಇದ್ದ, ಅಲ್ಪಸಂಖ್ಯಾತ ಖಾತೆಯ ಸಚಿವ, ಆತನೇ ಅವರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದ. ಅವಾಗ ಕಂಡ ಕಂಡ ಆಸ್ತಿಗಳನ್ನೆಲ್ಲ ಬರ್ಕೊಂಡ್ರು. ಅದಕ್ಕೋಸ್ಕರ ಕೊಲ್ಲಾಪುರದಲ್ಲಿ ಕೊಲ್ಲಾಪುರ ಬಂದನ್ನು ಆಚರಿಸಲಾಯಿತು. ಒಂದು ಶಿವನ ದೇವಸ್ಥಾನದ ಸುತ್ತಮುತ್ತಲು ಇದ್ದಂಥ ಇಡೀ ಪ್ರದೇಶವನ್ನ ವಕ್ಫ್ ಬೋರ್ಡ್ ಅವ್ರು ಬರ್ಕೊಂಡ್ಬಿಟ್ರು. ಗಲಾಟೆ ಆಯಿತು, ಇಡೀ ಊರಿಗೆ ಊರೇ ಬಂದ್ ಮಾಡಲಾಯಿತು. ವಕ್ಫ್ ಬೋರ್ಡ್ ಬರ್ಕೊಂಡ್ಮೇಲೆ ಅದನ್ನು ಕೋರ್ಟ್ ಹೋಗ್ಲಿಕ್ಕೆ ಬರೋದಿಲ್ಲ. ಕಾಯ್ದೆ ಪ್ರಕಾರ ಭಾರತದ ಸಂವಿಧಾನದಲ್ಲಿ ನಡೆಯುವಂಥ ವ್ಯಾಜ್ಯಗಳನ್ನು ಕೋರ್ಟಿನಲ್ಲಿ ಬಗೆಹರಿಸ್ಕೋಬೇಕು ಅಂತ ನಾವು ನೀವು ಹೇಳ್ತೀವಿ. ಆದರೆ ವಕ್ಫ್ನ ಕಾಯ್ದೆ ಹೇಗಿದೆ, ವಕ್ಫ್ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ನಮ್ಮಲ್ಲಿ ಯಾವ ಆಸ್ತಿಯ ಕುರಿತು ವ್ಯಾಜ್ಯ ಇದೆಯೋ ಅದನ್ನ ನಮ್ಮ ಟ್ರಿಬ್ಯುನಲ್ನಲ್ಲಿಯೇ ನೀವು ಪರಿಹಾರ ಮಾಡ್ಕೋಬೇಕು. ನಮ್ಮಲ್ಲಿರುವ ಕಮಿಟಿಯೇ ತೀರ್ಮಾನ ಮಾಡುತ್ತೆ. ಯಾರು ಬೇಲಿಯೇ ಎದ್ದು ಹೊಲ ಮೇಯ್ದಿರುತ್ತೋ ಆ ಬೇಲಿಯೇ ಇದಕ್ಕೆ ಪರಿಹಾರವನ್ನು ಒದಗಿಸಬೇಕು ಅನ್ನುವ ರೀತಿಯಲ್ಲಿ ಇರುವಂಥ ಕಾನೂನು ಅದು. ನಿಮ್ಮ ಬಗ್ಗೆ ಅದ್ರ ಬಗ್ಗೆ ನಿಮ್ಗೆ ಗೊತ್ತು, ಮತ್ತೆ ಅದನ್ನು ನಿಮಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಹಾಗಿರುವಂಥ ವಕ್ಫ್ ಬೋರ್ಡು ಯಾವ ಮಹಾವಿಕಾಸ್ ಅಘಾಡಿಯ ಸಂದರ್ಭದಲ್ಲಿ ಕಂಡ ಕಂಡ ಮಹಾರಾಷ್ಟ್ರದ ಆಸ್ತಿಗಳನ್ನು ತನ್ನ ಆಸ್ತಿ ಅಂತ ಮಾಡ್ಕೊಂಡಿದೆಯೋ ಅಂಥ ವಕ್ಫ್ ಬೋರ್ಡ್ಗೆ ಹತ್ತು ಕೋಟಿ ರೂಪಾಯಿಯನ್ನ ಅಜಿತ್ ಪವಾರ್ ಎನ್ನುವಂಥ ಫೈನಾನ್ಸ್ ಮಿನಿಸ್ಟರು, ಉಪಮುಖ್ಯಮಂತ್ರಿ, ಏಕನಾಥ್ ಶಿಂದೆ ಅನ್ನುವಂಥ ಮುಖ್ಯಮಂತ್ರಿ, DevendraFadnavis ಅನ್ನುವಂಥ ಉಪಮುಖ್ಯಮಂತ್ರಿ ಬಿಡುಗಡೆ ಮಾಡಿದ್ದಾರೆ.
ನೋಡಿ ಹೆಂಗಿದೆ. ಅಲ್ಲಿ ಚಂದ್ರಶೇಖರ್ ಬವನಕುಳೆ ಅಂತೇಳಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ, ಈತ ಎಮ್ ಎಲ್ ಸಿ. ಈತನಿಗೆ ಹೋಗಿ ಪತ್ರಿಕೆಯವ್ರು ಕೇಳ್ತಾರೆ, ಏನ್ರಿ ನೀವು ವಕ್ಫ್ ಬೋರ್ಡ್ನವ್ರು ಕಂಡು ಕಂಡು ಕಡೆ ಅಕ್ರಮ ಆಸ್ತಿ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಮತ್ತು ವಾಪಸ್ ಹತ್ತು ಕೋಟಿ ರೂಪಾಯಿ ಕೊಡ್ತಾ ಇದ್ದೀರಿ, ಅದನ್ನು ದಾ ದಾಖಲೆ ಸರಿ ಮಾಡ್ಕೊಳ್ಳಿಕ್ಕೆ ಅಂತ ಕೊಡ್ತೀರಿ, ಎಷ್ಟು ಮಟ್ಟಿಗೆ ಸರಿ ಅಂದ್ರೆ ಅವ್ರು ಹೇಳ್ತಾರೆ, ಇಲ್ಲ ಅವ್ರ ಆಸ್ತಿಯನ್ನು ಏನು ತೊಗೊಂಡಿದಾರಲ್ಲ ಅದು ಸರಿಪಡಿಸ್ಕೊಳ್ಳಿಕ್ಕೆ ನಾವು ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಅಂತ ಮನುಷ್ಯ ಹೇಳ್ತಾರೆ. ಅವಾಗ ಅಲ್ಲಿ ಕೊಂಕಣ ಮಹಾ ಮೋಹನ್ ಸಾಲೇಕರ್ ಅಂತೆ ಕೊಂಕಣ ವಿಶ್ವ ಹಿಂದೂ ಪರಿಷತ್ನವರು, ಅವ್ರು ಹೇಳ್ತಾರೆ, ನೀವೇನಾದರೂ ಈ ಹತ್ತು ಕೋಟಿ ರೂಪಾಯಿ, ಈಗ ಎರಡು ಕೋಟಿ ರೂಪಾಯಿ ಆಲ್ರೆಡಿ ಔರಂಗಾಬಾದ್ಗೆ ಬಿಡುಗಡೆ ಮಾಡಿ ಆಗ ಹೋಗಿದೆ, ಈಗ ಸಂಭಾಜಿನಗರ್ ಅಂತ ಇದ್ದಾರೆ, ಬಿಡುಗಡೆ ಮಾಡಿ ಆಗ ಹೋಗಿದೆ. ಅದಕ್ಕೆ ಅಲ್ಲಿ ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯಾರದು? ಮುಫ್ತಿ ಮಂಜೂರ್ ಜಲ್ಕಿ ಜಾಯ್ಕಿ ಅಂತ, ಮುಫ್ತಿ ಮಂಜೂರ್ ಜಾಯ್ಕಿ ಇವರು ಸಂತ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಗೆ ಹತ್ತು ಕೋಟಿ ರೂಪಾಯಿ ನೀವು ಬಿಡುಗಡೆ ಮಾಡಿದ್ರಿ, ಅದರಲ್ಲಿ ಎರಡು ಕೋಟಿ ರೂಪಾಯಿ ಆಲ್ರೆಡಿ ಬಿಡುಗಡೆ ಮಾಡಿಬಿಟ್ಟಿದ್ರಿ, ನಮಗೆ ಭಾಳ ಸಂತೋಷ ಆಗಿದೆ ಅಂತ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ದುಡ್ಡಾಗಲೇ ಸ್ಯಾಂಕ್ಷನ್ ಆಗಿದೆ, ಟ್ವೆಂಟಿ ಪರ್ಸೆಂಟ್ ಬಂದ್ಬಿಟ್ಟಿದೆ, ಉಳಿದ ಎಂಟು ಪ ಎಂಬತ್ತು ಪರ್ಸೆಂಟ್ ಏನಿದೆ ಅದನ್ನು ಈಗ ಹಂಚಲಾಗತ್ತೆ. ಹೀಗಿರುವಾಗ ಅಲ್ಲಿಯ ಸರ್ಕಾರ ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದೂಗಳ ಮತವನ್ನು ಹೇಗೆ ಕೇಳುತ್ತೆ? ಮೊದಲನೇದಾಗಿ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಸ್ತಿತ್ವ ಯಾವ ಸ್ಥಿತಿಗೆ ಬಂದು ನಿಂತಿದೆ ಅಂತ ಹೇಳಲೇಬೇಕಾಗಿಲ್ಲ, ಅಂಥ ಶೋಚನೀಯ ಸ್ಥಿತಿಗೆ ಬಂದಿದೆ ಅಜಿತ್ ಪವಾರ್ನ ತಗೊಂಡ್ಮೇಲೆ. ಅಜಿತ್ ಪವಾರ್ ಪಾರ್ಟಿಗೆ ಬಂದಮೇಲೆ ಎರಡು ಭಾಳ ದೊಡ್ಡದಾದಂಥ ಏಟುಗಳು ಬಿದ್ದು ಮರ್ಮಾಘಾತ ಭಾರತೀಯ ಜನತಾ ಪಕ್ಷಕ್ಕೆ. ಮೊದಲೇದು ವಾಷಿಂಗ್ ಮಷಿನ್ ಅಂತ ಹೆಸರು ಬಂತು ಬಿ ಜೆ ಪಿಗೆ. ಅಜಿತ್ ಪವಾರ್ ಎನ್ನುವಂಥ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡಿದವನು ಅಂತ ಸ್ವತಃ ನರೇಂದ್ರ ಮೋದಿ ಅವರು ಹೋದಲ್ಲೆಲ್ಲ ಭಾಷಣ ಮಾಡ್ತಾ ಇದ್ರು. ಅಂತ ಅಜಿತ್ ಪವಾರ್ನ ಜೊತೆಗೆ ತಗೊಂಡ್ರು. ಸರ್ ಸರ್ಕಾರ ಸುಸ್ಥಿರವಾಗಿದ್ದ ಸಂದರ್ಭದಲ್ಲಿ, ಅಲ್ಪಮತದ ಸರ್ಕಾರ ಇರಲಿಲ್ಲ, ಏಕನಾಥ್ ಶಿಂದೆ ಮತ್ತು DevendraFadnavis ಅವರ ಅತ್ಯಂತ ಬಹುಸಂಖ್ಯಾತ ಸರ್ಕಾರ ಇದ್ದಂಥದ್ದು. ಅದಕ್ಕೆ ಅಜಿತ್ ಪವಾರ್ ಎನ್ನುವಂಥ ಒಬ್ಬ ಕಳಂಕಪೂರಿತ ವ್ಯಕ್ತಿಯನ್ನ ಯಾರು ಮೋಸ ಮಾಡಿ ಸರ್ಕಾರ ರಚನೆ ಮಾಡಿ ಒಂದೇ ದಿನಕ್ಕೆ ವಾಪಸ್ ಓಡ್ ಹೋಗಿದ್ನು ಅಂಥ ಮನುಷ್ಯನ ಕರ್ಕೊಂಬಂದು ಅವನ್ನ ಸ ಸರ್ಕಾರದಲ್ಲಿ ಭಾಗವನ್ನಾಗಿಸ್ಕೋತಾರೆ ಮತ್ತು ಆತ ಕೇಳಿದಂಥ ಖಾತೆ ಕೊಡ್ತಾರೆ. ಒಂದು ಫೈನಾನ್ಸ್ ಮಿನಿಸ್ಟ್ರಿ, ಇನ್ನೊಂದು ಉಪಮುಖ್ಯಮಂತ್ರಿ. ನಾಲ್ಕನೇ ಬಾರಿ ಮುಖ್ಯ ಉಪಮುಖ್ಯಮಂತ್ರಿ ಮನುಷ್ಯ. ಈ ಬಾರಿ ಚುನಾವಣೆಯಲ್ಲಿ ಇವನ ಹಣೆ ಬರ ನೋಡ್ಬೇಕು ನೀವು. ಬಂದ್ ಮುಟ್ಟಿ ಅಂತಾರೆ ನಮ್ಮಲ್ಲಿ, ಅದು ಕೈ ಮುಟ್ಟಿದ ಮುಚ್ಚಿದಾಗ ಒಳಗಡೆ ಏನಿದೆ ಅಂತ ಗೊತ್ತಾಗುತ್ತೆ, ತೆಗೆದಾಗಲೇ ಅದರ ಹಣೆ ಬರ ಗೊತ್ತಾಗೋದು. ಈ ಅಜಿತ್ ಪವಾರ್ಗೆ ಐದು ಲೋಕಸಭಾ ಕ್ಷೇತ್ರ ಬಿಟ್ಕೊಟ್ಟಿದ್ರು, ಒಂದೇ ಒಂದು ಗೆದ್ಕೊಂಡ್ಬರ್ತಾರೆ. ಮತ್ತೆ ಹೇಳ್ತಾರೆ ನರೇಂದ್ರ ಮೋದಿ ಅವ್ರ ಸರ್ಕಾರದಲ್ಲಿ ನಮಗೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟಿಲ್ಲ, ಆದ್ದರಿಂದ ಇವ್ರ ಜೊತೆ ನಾವು ಸೇರ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಪ್ರಫುಲ್ ಪಟೇಲ್ನ ನಾವು ಅವ್ರನ್ನ ರಾಜ್ಯ ಸಚಿವ ಮಾಡ್ಲಿಕ್ಕೆ ತಯಾರಿಲ್ಲ, ಯಾಕೆಂದ್ರೆ ಅವ್ರು ಕ್ಯಾಬಿನೆಟ್ ಸಚಿವರಾಗಿದ್ದರು, ಏವಿಯೇಷನ್ ಮಿನಿಸ್ಟರ್ ಆಗಿದ್ದರು, ಅವ್ರನ್ನ ನಾವು ಕೆಳಗಿಳಿಸ್ಲಿಕ್ಕೆ ತಯಾರಿಲ್ಲ ಅಂತ ಇವ್ರು ಹೇಳ್ತಾರೆ. ಈತನ ಪತ್ನಿ ಸುನೇತ್ರಾ ಅಂತ ಏನಿದಾರೆ, ಸುನೇತ್ರಾ ಪವಾರ್ ಅಂತೇಳಿ ಅಜಿತ್ ಪವಾರ್ ಹೆಂಡತಿ, ಈಕೆಯನ್ನು ಚುನಾವಣೆ ನಿಲ್ಲಿಸಲಾಗಿತ್ತು ಶರದ್ ಪವಾರ್ ಮಗಳೆದುರಿಗೆ, ಸುಪ್ರಿಯಾ ಸುಳೆ ಎದುರಿಗೆ. ಖಂಡಿತವಾಗಿ ಸುನೇತ್ರಾ ಪವಾರ್ ಗೆಲ್ತಾರೆ ಅಂತ ನಾವು ಪರಿಭಾವಿಸಿದ್ವಿ. ಏಕೆಂತಂದ್ರೆ ಸಂಘಟನೆಯಲ್ಲಿ ಅಜಿತ್ ಪವಾರ್ ಭಾರಿ ಎಫಿಷಿಯೆಂಟು ಅಂತ ನಮ್ಮ ಭಾವನೆ. ಕಾರ್ಯಕರ್ತರ ಜೊತೆ ಭಾಳ ಚೆನ್ನಾಗಿದ್ದಾರೆ, ಶರದ್ ಪವಾರ್ ಯಾರ ಜೊತೆ ಮಿಕ್ಸ್ ಆಗೋದಿಲ್ಲ, ಅಜಿತ್ ಪವಾರ್ ಕ ಎಲ್ಲರ ಜೊತೆ ಬೆರೀತಾರೆ ಮತ್ತು ಓಡಾಡ್ತಾರೆ, ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡ್ತಾರೆ, ಇವ್ರ ಜೊತೆ ಕಾರ್ಯಕರ್ತರ ಜೊತೆಗಿದ್ದಾರೆ. ಹೀಗಾಗಿ ಸುನೇತ್ರಾ ಭಾಳ ಒಳ್ಳೆ ಫೈಟ್ ಕೊಡ್ತಾರೆ ಅಂತ ತಿಳ್ಕೊಂಡು ನೋಡಿದರೆ ಸೋತು ಸುಣ್ಣಾಗಿ ಹೋದರು ಸುನೇತ್ರಾ ಪವಾರ್.
ನಿನ್ನೆ ಗುರುವಾರ ದಿವಸ ನಾಮಿನೇಷನ್ ಫೈಲ್ ಮಾಡ್ಲಿಕ್ಕೆ ಹೋಗ್ತಾರೆ. ನಾಮಿನೇಷನ್ ಫೈಲ್ ಮಾಡ್ಲಿಕ್ಕೆ ಹೋದಾಗ ಪ್ರಫುಲ್ ಪಟೇಲ್ದು ರಾಜ್ಯಸಭಾ ಸದಸ್ಯತ್ವ ಖಾಲಿ ಆಯ್ತಲ್ಲ, ಆ ಜಾಗಕ್ಕೆ ನಾಮಿನೇಷನ್ ಫೈಲ್ ಮಾಡ್ಲಿಕ್ಕೆ ಹೋಗ್ತಾರೆ. ಏಕನಾಥ್ ಶಿಂದೆ ಕಾರ್ಯಕರ್ತರು ಸುನೇತ್ರಾ ಪವಾರ್ ಜೊತೆ ಹೋಗೋದಿಲ್ಲ ನಾಮಿನೇಷನ್ ಫೈಲ್ ಮಾಡಲಿಕ್ಕೆ. ಸ್ವತಃ N C P Ajit Pawar ಇದಿಲ್ಲ, ಅವ್ರ ಕಾರ್ಯಕರ್ತರ ಜೊತೆ ಹೋಗೋಲ್ಲ, ಏಕಾಂಗಿ ಹೋಗಿ ನಾಮಪತ್ರ ಸಲ್ಲಿಕೆ ಮಾಡಿ ಬರ್ತಾರೆ. ಅಲ್ಲಿಗೆ ಅಜಿತ್ ಪವಾರ್ ಹಣೆ ಬಾರ ಏನಿದೆ ಅಂತ ತಿಳ್ಕೊಳ್ಳಿ. ಇವ್ರು ಮಾಡಿದ ಇನ್ನೊಂದು ಎಡವಟ್ಟನ್ನು ಹೇಳ್ಬಿಡ್ತೀನಿ. ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ Maulana Azad minority financial development corporation ಅಂತ ಒಂದಿದೆ. ಇದಕ್ಕೆ ಮೂವತ್ತು ಕೋಟಿ ರೂಪಾಯಿ ಇದ್ದಂಥ ಫಂಡನ್ನ, ಬ್ಯಾಂಕ್ ಗ್ಯಾರಂಟಿನ ಐದುನೂರು ಕೋಟಿಗೆ ಹೆಚ್ಚಿಗೆ ಮಾಡಿದ್ದಾರೆ ಇವರೇ. ಇದೇ ಅಜಿತ್ ಪವಾರು, ಇದೇ ಏಕನಾಥ್ ಶಿಂದೆ ಮತ್ತು ಇದೇ DevendraFadnavis. ಏನಿದು ಸ್ಕೀಮು? ಈ ಸ್ಕೀಮ್ ಏನಪ್ಪ ಅಂತಂದರೆ, ಅಲ್ಪಸಂಖ್ಯಾತರು ಮುಸಲ್ಮಾನರು ಎಲ್ಲಿಯಾದರೂ ಹೈಯರ್ ಎಜುಕೇಷನ್ ಮಾಡಬೇಕು ಅಂದರೆ, ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ಅಂದರೆ, ವ್ಯಾಸಂಗ ಮಾಡಲಿಕ್ಕೆ ಅವರು ಸಾಲ ತಗೋ ಬ್ಯಾಂಕಲ್ಲಿ. ಆ ಬ್ಯಾಂಕಿಗೆ ಸಾಲ ತಗೊಳ್ಳಿಕ್ಕೆ ಗ್ಯಾರಂಟಿ ಯಾರು? ಗ್ಯಾರಂಟಿ ಇದು ಯಾವುದು? Maulana Azad minority financial development corporation. ಇದಕ್ಕೆ ಸ ಫಂಡ್ ಕೊಡೋದು ಯಾರು? ಫಂಡ್ ಕೊಡೋದು ಕರ್ನಾಟಕ ಸ ಮಹಾರಾಷ್ಟ್ರ ಸರ್ಕಾರ. ಈ ಸರ್ಕಾರ ಮೂವತ್ತು ಕೋಟಿ ಇದ್ದದ್ದನ್ನು ಐದುನೂರು ಕೋಟಿಗೆ ಜಾಸ್ತಿ ಮಾಡುತ್ತೆ. ಯಾಕೆ? ಚುನಾವಣೆ ಹತ್ತಿರ ಇದೆ, ಮುಂದೆ ಚುನಾವಣೆ ಬರುತ್ತೆ, ಲೋಕಸಭಾ ಚುನಾವಣೆ, ಅನುಕೂಲ ಆಗಲಿ ಅಂತ. ಎಂದಾದರೂ ಮುಸಲ್ಮಾನರು ಭಾರತೀಯ ಜನತಾ ಪಕ್ಷಕ್ಕಾಗಲಿ ಶಿವಸೇನೆಗಾಗಲಿ ಓಟ್ ಹಾಕಿದ್ದು ಎಲ್ಲಾದರೂ ದಾಖಲೆಗಳಿರ್ಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಇದರಿಂದ ಲಾಭ ಆದರೆ ಅಜಿತ್ ಪವಾರ್ಗೆ ಮಾತ್ರ ಆಗಬೇಕು. ಆ ಅಜಿತ್ ಪವಾರ್ಗೂ ಲಾಭ ಆಗಿಲ್ಲ. ಏಕೆಂದರೆ ಈತ ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸ್ಕೊಂಡಿದ್ದಾನೆ ಅಂತ ಗೊತ್ತಾಗಿರುವಂಥ ಮುಸಲ್ಮಾನರು ಅಜಿತ್ ಪವಾರ್ಗೂ ಓಟ್ ಹಾಕಲಿಲ್ಲ. ಹೀಗಾಗಿ ಒಂದೇ ಒಂದು ಕ್ಷೇತ್ರದಲ್ಲಿ ಆತ ಗೆದ್ದಿರೋದು. ಆದರೆ ಐದುನೂರು ಕೋಟಿ ರೂಪಾಯಿಗಳ ಬ್ಯಾಂಕ್ ಗ್ಯಾರಂಟಿಯನ್ನು ಮಹಾರಾಷ್ಟ್ರ ಸರ್ಕಾರ ಕೊಡುತ್ತೆ. ನಮ್ಮ ಮಕ್ಕಳು ಎಲ್ಲಿಯಾದರೂ ಓದ್ಬೇಕು, ನಮ್ಮ ದಲಿತರು, ನಮ್ಮ ತಳಸ್ಪರ್ಶಿ ಜನ ಯಾರಾದರೂ ಮಕ್ಕಳು ಓದಬೇಕು ಅಂತಂದರೆ ಬ್ಯಾಂಕಿಗೆ ಹೋದರೆ ಸಾಲ ಕೊಡಲ್ಲ ರೀ. ಬಡವ್ರ ಮಕ್ಕಳು ಓದಬೇಕು ಅಂದರೆ ಸಾಲ ಕೊಡಲ್ಲ ಬ್ಯಾಂಕಲ್ಲಿ. ಏನು ಮಾಡ್ತೀರಂತ, ನಾನು ಆಟೋ ಡ್ರೈವರು, ಆಟೋ ಡ್ರೈವರ್ ಏನು ಶೂರಿಟಿ ಕೊಡ್ತೀಯ? ಶೂರಿಟಿ ಕೊಡ್ಲಿಕ್ಕೆ ನಾನು ಆಟೋ ಡ್ರೈವರಿಗೆ ನಾನು ಏನು ಕೊಡೋಕ್ಕೆ ಸಾಧ್ಯ? ನನ್ನ ಮಗ ಓದಿದ ಮೇಲೆ ಸಾಲ ತೀರಿಸ್ತಾನೆ ಅಷ್ಟೇ. ನನಗೆ ಸ್ವಂತ ಮನೆ ಇಲ್ಲ, ನನ್ನ ನಿವೇಶನ ಇಲ್ಲ, ನನ್ನ ಮಗ ಓದಬೇಕು, ಆತನಿಗೆ ಶೂರಿಟಿ ಬೇಕು ಅಂತ ನಾನು ಶೂರಿಟಿ ಎಲ್ಲಿಂದ ಕೊಡಲಿ ಅಂತ ನಾವು ಹೇಳ್ತೀವಿ. ಆದರೆ ಅಲ್ಲಿ ಮುಸಲ್ಮಾನರಿಗೆ ಸರ್ಕಾರವೇ ಗ್ಯಾರಂಟಿಯನ್ನು ಕೊಡ್ತೀವಿ, ಫುಲ್ ಗ್ಯಾರಂಟಿ. ಇದು ಮಹಾರಾಷ್ಟ್ರದಲ್ಲಿ ನಡೀತಾ ಇರುವಂಥ ವಿದ್ಯಮಾನ. ಅಂದರೆ ಬರುವಂಥ ವಿಧಾನಸಭಾ ಚುನಾವಣೆಗಾಗಿ ಇವರು ಈ ಮುಂಚೆಯೇ ಮಾಡಿಕೊಂಡಂಥ ಏನೇನಿದ್ದಾವೆ ಅದನ್ನೆಲ್ಲ ಈ ಕಾರ್ಯಗತಗೊಳಿಸಲಿಕ್ಕೆ ಈ ಅಜಿತ್ ಪವಾರ್ ಪ್ರಯತ್ನ ಮಾಡ್ತಾ ಇದ್ದಾನೆ. ಈತ ಫೈನಾನ್ಸ್ ಮಿನಿಸ್ಟ್ರು, ಈತ ಹೊರಗಡೆ ಹೋಗೋದು ಪಕ್ಕಾಗಿ ಹೋಗಿದೆ. ಭಾರತೀಯ ಜನತಾ ಪಕ್ಷದಿಂದ ಹೊರಗಡೆ ಬರ್ತಾನೆ. ಈಗ ಬಂದ ತಕ್ಷಣ ಒಂದು ನರೇಟಿವ್ ಸೃಷ್ಟಿ ಮಾಡ್ತಾರೆ. ಏನಂತ ಗೊತ್ತಾ? ಶರದ್ ಪವಾರ್ ಅವರು ಬೇಕು ಅಂತಲೇ ಅಜಿತ್ ಪವಾರನ್ನ ಭಾರತೀಯ ಜನತಾ ಪಕ್ಷದ ಜೊತೆ ಕಳಿಸಿದ್ರು, ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಿ ಬಾ ನೀನು ಅಂತ ಕಳಿಸಿದ್ರು. ಆತ ತನ್ನ ಕಾರ್ಯವನ್ನು ಸಾಧನೆ ಮಾಡಿ ಬಂದಿದ್ದಾನೆ, ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಿ ವಾಪಸ್ ಬಂದಿದ್ದಾನೆ ಅಂತ ಗಹಗಹಿಸಿ ನಗಲಿಕ್ಕೆ ಶುರು ಮಾಡ್ತಾರೆ. ಭಾರತೀಯ ಜನತಾ ಪಕ್ಷ ಯಾವ ಸ್ಥಿತಿಗೆ ಬಂದು ನಿಂತಿದೆ ಮಹಾರಾಷ್ಟ್ರದಲ್ಲಿ ಅನ್ನೋದನ್ನು ನೋಡಿ. ಕುರಿತು ದಯವಿಟ್ಟು ಇದ್ರ ಕುರಿತು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.